ಬಂಗಾರಪೇಟೆ ತಾಲೂಕು ಸಮಿತಿ ಸಭೆ ಸೇರಿ ಏನು ಇವತ್ತು ಕೋಲಾರ ಜಿಲ್ಲೆಯ ರೈತರಿಗೆ ಒಂದು ಸಮಸ್ಯೆಯಾಗಿ ಕಾಡ್ತಿರುವಂಥ ಪಿ ನಂಬರ್ ತೆಗೆಯುವಂಥ ವಿಷಯದಲ್ಲಿ ಕೂಲಂಕುಷವಾಗಿ ಚರ್ಚೆ ಆಗಿದೆ. ಹಾಗೆ ಬಗರುಕಂ ಸಾಗುವಳಿ ಅರ್ಜಿಗಳು ಹಾಕೊಂಡಿರುವಂಥ ರೈತರು ಏನು 91, 90 ಮತ್ತು 99ರಲ್ಲಿ ಹಾಕಿರುವಂಥ ಅರ್ಜಿಗಳು ಸಹ ಇವತ್ತಿಗೂ ಹಾಗೆ ಬಾಕಿ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದನ್ನೆಲ್ಲನೂ ಜಿಲ್ಲಾಡಳಿತ ಕೂಡಲೇ ಸ್ಪಂದಿಸಿ ಕೆಲಸ ಮಾಡಬೇಕು. ಏನು ಇವತ್ತು ಪಿ ನಂಬರ್ಗಳನ್ನ ಒಂದು ಯುದ್ಧೋಪಾದಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನ ಇವತ್ತು ರೈತ ಸಂಘದ ಸಭೆಯಲ್ಲಿ ತೀರ್ಮಾನ ಆಗಿದೆ. ಜೊತೆಗೆ ಏನು ಇವತ್ತು ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಜಿಲ್ಲಾ ಆಡಳಿತ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಮಾಡಬೇಕು ಅಂತೇಳಿ ಸಭೆಯಲ್ಲಿ ತೀರ್ಮಾನ ಆಗಿದೆ. ಹೇಗೆ ಅಂತಂದ್ರೆ, ಒಂದು ಪಿ ನಂಬರು ಒರಿಜಿನಲ್ ರೆಕಾರ್ಡ್ ಇರುತ್ತೆ, 1 to 5 ಆಗಿರುತ್ತೆ. ಕೆಲವರಿಗೆ ರೆಕಾರ್ಡ್ ಇರಲ್ಲ. ಅಂಥ ಸಮಯದಲ್ಲಿ ಎಲ್ಲರನ್ನೂ ವಾಪಸ್ ಕಳಿಸ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇದು ಸಹ ಒಂದು ರೈತರಿಗೆ ತೊಂದರೆ ಆಗ್ತಾ ಇದೆ. ಇರೋರು ಏನು ದಾಖಲೆಗಳು ಸರಿಯಾಗಿರುವಂಥದ್ದನ್ನ ಮೊದಲಿಗೆ ಪ್ರಯಾರಿಟಿ ತಗೊಂಡು ಅವನ್ನ ಮುಗಿಸಿದ್ದೇ ಆದರೆ ಒಂದು 60ಯಿಂದ 70% ರೈತರು ಇವತ್ತು ಸಮಸ್ಯೆಯಿಂದ ಹೊರಗೆ ಬರ್ತಾರೆ. ಅದರಿಂದ ಏನು ನಾವು ಜಿಲ್ಲಾ ಕಚೇರಿ ಮುಂದೆ ಒಂದು ಅನಿರ್ದಿಷ್ಟಾವಧಿ ಧರಣಿ ಮಾಡೋದಕ್ಕೆ ಒಂದು ಮುಂದಿನ ದಿನಗಳಲ್ಲಿ ದಿನಾಂಕವನ್ನು ತಿಳಿಸ್ತೀವಿ. ಆ ಸಮಯದಲ್ಲಿ ಏನು ಬಂಗಾರಪೇಟೆ ತಾಲೂಕು ಆಗಿರ್ಬೋದು, ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಪಿ ನಂಬರ್ ತೆಗಿಬೇಕಾಗಿರುವಂಥ ರೈತರಿರ್ಬೋದು, ಮತ್ತು ಬಗರಕುಂ ಸಾಗುವಳಿಯ ಅರ್ಜಿ ಹಾಕೊಂಡಿರುವಂಥ ರೈತರಿರ್ಬೋದು, ಎಲ್ಲ ಧರಣಿಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡಿ ಜಿಲ್ಲಾಡಳಿತಕ್ಕೆ ಒಂದು ಒತ್ತಡ ತಂದಿದ್ದಾದರೆ ನಾವು ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು ಅನ್ನೋದನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ಲ ರೈತರು ಈ ಹೋರಾಟದಲ್ಲಿ ಕೈ ಜೋಡಿಸಬೇಕು, ಎಲ್ಲ ರೀತಿಯಾದಂಥ ಸಹಕಾರ ನೀಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.